ದೇವೇಗೌಡರು ಕಟ್ಟಿದ ಪಕ್ಷಕ್ಕೆ ಕುಮಾರಸ್ವಾಮಿಯೇ ವಿಲನ್ ಅಂತೆ. channapatnaದಲ್ಲಿ ಹೀನಾಯ ಸೋಲಿನ ಬಳಿಕ ಭುಗಿಲೆದ್ದು ಬಿಟ್ಟಿದೆ ಆಕ್ರೋಶ. ಕುಮಾರಸ್ವಾಮಿಯ ವಿರುದ್ಧ ಸ್ವಪಕ್ಷದ ಶಾಸಕರಿಂದಲೇ ಈಗ ವಾಗ್ದಾಳಿಗಳಾಗ್ತಾ ಇದೆ. ಕುಮಾರಸ್ವಾಮಿಯ ವಿರುದ್ಧ ಜೆಡಿಎಸ್ ಶಾಸಕ ಕೆಂಡಾಮಂಡಲವಾಗಿಬಿಟ್ಟಿದ್ದಾರೆ. ಕುಮಾರಸ್ವಾಮಿಯವರ ಏಕಪಕ್ಷೀಯ ನಿರ್ಧಾರಗಳಿಂದಲೇ ಈಗ ಪಕ್ಷಕ್ಕೆ ಆಪತ್ತಾಗ್ತಾ ಇದೆ. ಈ ರೀತಿಯಾಗಿ ಕುಮಾರಸ್ವಾಮಿಯ ವಿರುದ್ಧ ಜಿ ಟಿ ದೇವೇಗೌಡ ಹಿಗ್ಗಾಮುಗ್ಗ ವಾಗ್ದಾಳಿಯನ್ನ ಮಾಡಿದ್ದಾರೆ. ಇನ್ನು ಜಿ ಟಿ ದೇವೇಗೌಡ ಚಾಮುಂಡೇಶ್ವರಿ ಕ್ಷೇತ್ರದ ಜೆಡಿಎಸ್ ಶಾಸಕ. ದೇವೇಗೌಡರು ಕಟ್ಟಿರುವಂತಹ ಪಕ್ಷವನ್ನ ಕುಮಾರಸ್ವಾಮಿಯಿಂದ ಡೆಮಾಲಿಷ್ ಆಗ್ತಾ ಇದೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಎಚ್ ಡಿ ದೇವೇಗೌಡರು ಕಷ್ಟಪಟ್ಟು ಪಕ್ಷವನ್ನ ಕಟ್ಟಿದ್ದಾರೆ, ಆದರೆ ಕುಮಾರಸ್ವಾಮಿಯವರ ನಿರ್ಧಾರಗಳಿಂದ ಪಕ್ಷ ಉಳಿಯೋದಿಲ್ಲ ಅಂತ ನಿಗಿ ನಿಗಿ ಕೆಂಡವಾಗಿದ್ದಾರೆ. ಎಚ್ ಡಿ ಕೆ ವಿರುದ್ಧ ಶಾಸಕ ಜಿ ಟಿ ದೇವೇಗೌಡ ರಣಾಕ್ರೋಶವನ್ನ ಹೊರಗಾಕಿದ್ದಾರೆ. channapatnaದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಸೋಲಿನ ಬಳಿಕ ಜೆಡಿಎಸ್ನಲ್ಲಿ ತಣ್ಣಗಾಗಿದ್ದಂತಹ ಭಿನ್ನಾಭಿಪ್ರಾಯದ ಬೆಂಕಿ ಈಗ ದಗ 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 ಅಂತ ಹೊತ್ತಿ ಉರಿತಾ ಇದೆ. ಇನ್ನು ಜೆಡಿಎಸ್ನ ಹಿರಿಯ ಶಾಸಕರಾಗಿರುವಂತಹ G T Deve Gowda H D Kumaraswamy ಅವರ ವಿರುದ್ಧ ಹಿಗ್ಗಾಮುಗ್ಗ ವಾಗ್ದಾಳಿಯನ್ನ ಮಾಡಿದ್ದಾರೆ. ದೇವೇಗೌಡರು ಕಷ್ಟಪಟ್ಟು ಕಟ್ಟಿರುವಂತಹ ಪಕ್ಷಕ್ಕೆ ಅವರ ಪುತ್ರನೇ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರೇ ಮುಳುವಾಗಿಬಿಟ್ಟಿದ್ದಾರೆ. ಅವರ ನಡೆ ಯಾಕಂತಂದ್ರೆ channapatnaದಲ್ಲಿ ಯಾವ ರೀತಿಯಾಗಿ ಹೀನಾಯ ಸೋಲಾಯ್ತಲ್ಲ, ಇದಕ್ಕೆ ನೋಡಿ ಈಗ ಆಕ್ರೋಶಗಳು ಮುಗಿಲು ಮೂಡ್ತಾ ಇದೆ. ಕುಮಾರಸ್ವಾಮಿಯ ವಿರುದ್ಧ ಜೆಡಿಎಸ್ ಶಾಸಕ ಕೆಂಡಾಮಂಡಲವಾಗಿಬಿಟ್ಟಿದ್ದಾರೆ. ಇವೆಲ್ಲದಕ್ಕೂ ಕಾರಣವೇ ಕುಮಾರಸ್ವಾಮಿ ಅವರ ಏಕಪಕ್ಷೀಯ ನಿರ್ಧಾರಗಳು. ಇನ್ನು ದೇವೇಗೌಡರು ಕಷ್ಟಪಟ್ಟು ಈ ಒಂದು ಪಕ್ಷವನ್ನ ಕಟ್ಟಿದ್ದಾರೆ, ಎಲ್ಲವನ್ನ ಮಾಡಿದ್ದಾರೆ. ಆದ್ರೆ ಕುಮಾರಸ್ವಾಮಿ ಅವರ ನಿರ್ಧಾರಗಳಿಂದ ಪಕ್ಷ ಉಳಿಯೋದಿಲ್ಲ ಅಂತ ಎಚ್ ಡಿ ಕೆ ವಿರುದ್ಧ ಶಾಸಕ ಜಿ ಟಿ ದೇವೇಗೌಡ ರಣಾಕ್ರೋಶವನ್ನ ಹೊರಗಾಕಿದ್ದಾರೆ.